ಸ್ನೇಹಿತರೆ ನಮಸ್ತೆ, welcome to Chaitanya Career Academy. ಸ್ನೇಹಿತರೆ, ಇವತ್ತು ನಡೆದಂತಹ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಟಿ ಇ ಟಿ ಪರೀಕ್ಷೆಯ ಪೇಪರ್ ಟು ಪತ್ರಿಕೆ ಎರಡರ ಆ, ಶಿಶು ವಿಕಸನ ಮತ್ತು ಬೋಧನಾ ಶಾಸ್ತ್ರ child development and pedagogy C D ಪಿಗೆ ಸಂಬಂಧಪಟ್ಟಾಗಿ ಕೇಳಲಾದಂತ ಆ, ಒಟ್ಟು ಮೂವತ್ತು ಪ್ರಶ್ನೆಗಳಿಗೆ ಕೀ ಆನ್ಸರ್ಗಳನ್ನ ಕೊಡುವಂತಹ ಪ್ರಯತ್ನವನ್ನ ಮಾಡ್ತೇನೆ. ಸೊ ಇದೇ ರೀತಿಯಲ್ಲಿ ನಿಮಗೆ ಅಫಿಷಿಯಲ್ ಆಗಿ ಕೀ ಆನ್ಸರ್ಗಳನ್ನ ಪ್ರಕಟ ಆಗುವಂತಹ ಸಂದರ್ಭದಲ್ಲಿ ಕೂಡ ಈ ನಾನು ಇವತ್ತು ಕೊಟ್ಟಂತಹ ಕೀ ಆನ್ಸರ್ಗಳು almost ninety nine percent final ಆಗ್ಬೋದು. ಇದೇ ರೀತಿಯಲ್ಲಿ ಕೀ ಆನ್ಸರ್ಗಳು ಪ್ರಕಟ ಆಗುವಂತ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಸೊ ಚೇಂಜಸ್ ಆದ್ರೂ ಕೂಡ ಒಂದೆರಡು ಪ್ರಶ್ನೆಗಳಿಗೆ ವೇರಿಯೇಷನ್ ಆಗ್ಬೋದೇ ಹೊರತು ತುಂಬಾ ಚೇಂಜಸ್ ಏನು ಆಗಲ್ಲ. ಕ್ವಶನ್ ನಂಬರ್ ಸಿಕ್ಸ್ಟಿ ಒನ್, ಬೋಧನೆ ಮಾಡುವಾಗ ಪಾಠಕ್ಕೆ ಆ, ಪೀಠಿಕೆ ಹಾಕುವುದು. ಸೊ ಇದು ಈ ಕೆಳಗಿನ ಯಾವ ನಿಯಮದ ಆಧಾರದ ಮೇಲೆ? ಸೊ ಇದು ಸಿದ್ಧತಾ ನಿಯಮದ ಆಧಾರದ ಮೇಲೆ. ಸೊ ವಿದ್ಯಾರ್ಥಿಗಳನ್ನ ಯಾವುದೇ ಪಾಠ ಮಾಡೋದಕ್ಕಿಂತ ಮುಂಚೆ ಆ ಪಾಠಕ್ಕೆ ಸಿದ್ಧಗೊಳಿಸುವಂತಹ ಪ್ರಕ್ರಿಯೆ. ಸೊ ಇದನ್ನು ನಾವು ಲಾ ಆಫ್ ರೆಡಿನೆಸ್ ಅಂತ ಹೇಳಿ ಇಂಗ್ಲಿಷ್ ನಲ್ಲಿ ಕರಿತೇವೆ. ಹಾಗಾಗಿ ಲಾ ಆಫ್ ರೆಡಿನೆಸ್ ಆರ್ ಸಿದ್ಧತಾ ನಿಯಮ, option one. Question number sixty two, ತರಗತಿಯ ಸಮಸ್ಯೆಗಳನ್ನ ಬಗೆಹರಿಸಲು ಈ ಸಂಶೋಧನೆಯನ್ನು ಬಳಸಲಾಗುತ್ತದೆ. ಸೊ ತರಗತಿಯಲ್ಲಿರುವಂತಹ ವಿದ್ಯಾರ್ಥಿಗಳ ಯಾವುದೇ ಸಮಸ್ಯೆಯನ್ನ ಸ ತಕ್ಷಣದಲ್ಲಿ ಪರಿಹರಿಸಬೇಕಾದಂತಹ ಸಂದರ್ಭದಲ್ಲಿ ನಾವು ಕ್ರಿಯಾತ್ಮಕ ಸಂಶೋಧನೆಯನ್ನ ಕೈಗೊಳ್ಳಬಹುದು. ಹಾಗಾಗಿ ಆಪ್ಷನ್ ಫೋರ್ ಕ್ರಿಯಾತ್ಮಕ ಸಂಶೋಧನೆ, action research. Question number sixty three, ವಿವರಿಸುವವರು ಎಂಬ ನಿರ್ದಿಷ್ಟ ಈ ಕೆಳಗಿನ ಉದ್ದೇಶಕ್ಕೆ ಸೇರಿದೆ ಅಂತ ಹೇಳಿ. ವಿವರಿಸುವವರು ಇದು ಆ, ತಿಳುವಳಿಕೆ, ಅಂಡರ್ಸ್ಟ್ಯಾಂಡಿಂಗ್, ಆಪ್ಷನ್ ಟು ಸರಿಯಾದಂತ ಉತ್ತರ ಇದಕ್ಕೆ. ಕ್ವಶನ್ ನಂಬರ್ ಸಿಕ್ಸ್ಟಿ ಫೋರ್, ಸಂಶ್ಲೇಷಣೆ ಮತ್ತು ವಿಶ್ಲೇಷಣೆಯು ಈ ವಲಯದ ಉಪವರ್ಗಗಳು ಅಂತೇಳಿ ಆ, ಕೇಳಿದರೆ. ಸೊ ಇಲ್ಲಿ ಇದಕ್ಕೆ ಸರಿಯಾದಂತ ಉತ್ತರ ಜ್ಞಾನಾತ್ಮಕ ವಲಯ, ಕೊಗ್ನಿಟಿವ್ ಡೊಮೈನ್ ಅಂತೇಳಿ ನಾವು ಇಂಗ್ಲಿಷ್ ನಲ್ಲಿ ಕರಿತೇವೆ, ಆಪ್ಷನ್ ಒಂದು. ಕ್ವಶನ್ ನಂಬರ್ ಸಿಕ್ಸ್ಟಿ ಫೈವ್, ಈ ಕೆಳಗಿನಗಳಲ್ಲಿ ಇದು ವ್ಯಕ್ತಿತ್ವವನ್ನು ಮಾಪನ ಮಾಡುವ ಪ್ರಕ್ಷೇಪಣ ತಂತ್ರ ಅಲ್ಲ ಅಂತೇಳಿ ಹೇಳಿದ್ದಾರೆ. ಸೊ ಇಲ್ಲಿ ಇದಕ್ಕೆ ಆಕ್- ಆಯ್ಕೆಗಳನ್ನು ನೋಡಿ: ವಿಷಯ ಸಂಜ್ಞಾನ ಪರೀಕ್ಷೆ, ಸಂದರ್ಶನ, ರೊಶಾಕ್ ಮಸಿಕಲೆ ಪರೀಕ್ಷೆ, ಮಕ್ಕಳ ಸಂಜ್ಞಾನ ಪರೀಕ್ಷೆ. ಸೊ ಇದರಲ್ಲಿ ಯಾವುದು ವ್ಯಕ್ತಿತ್ವವನ್ನ ಮಾಪನ ಮಾಡುವಂತ ಪ್ರಕ್ಷೇಪಣ ತಂತ್ರ ಅಲ್ಲ ಅಂತೇಳಿ ಕೇಳಿದರೆ. ಸೊ ಇದಕ್ಕೆ ಸರಿಯಾದಂತ ಉತ್ತರ ಸಂದರ್ಶನ. ಇದು ಸರಿಯಾದಂತ ತಂತ್ರ ಅಲ್ಲ ವ್ಯಕ್ತಿತ್ವವನ್ನ ಮಾಪನ ಮಾಡುವಲ್ಲಿ, option two. Question number sixty six, I Q ಸಮ M A divided by C A into hundred. ಈ ಸೂತ್ರದಲ್ಲಿ ಎಂ ಎ ಎಂಬುದು ಪ್ರತಿನಿಧಿಸುವುದು ಯಾವುದು ಅನ್ನುವಂತೇಳಿ. ಎಂ ಎ ಇದು ಆ, ಬುದ್ಧಿಶಕ್ತಿ ಸೂಚ್ಯಂಕ ಅಥವಾ ಇಂಟೆಲಿಜೆಂಟ್ ಕೋಶಿಯಂಟ್ ಅನ್ನ ಕಂಡುಹಿಡಿಯಲು ಇರುವಂತಹ ಒಂದು ಸೂತ್ರ. ಇಲ್ಲಿ ಬರುವಂತ ಈ ಎಂ ಎ ಇದರ ವಿಸ್ತೃತ ರೂಪ ಏನು ಅಂತೇಳಿ ಕೇಳಿದರೆ, ಎಂ ಎ ಅಂದ್ರೆ ಏನು ಅಂತ ಹೇಳಿ. ಎಂ ಎ ಅಂತ ಹೇಳಿದ್ರೆ ಮೆಂಟಲ್ ಏಜ್, ಮಾನಸಿಕ ವಯಸ್ಸಿನ ಪರಿಕಲ್ಪನೆ. ಸೊ ಹಾಗಾಗಿ ಇಲ್ಲಿ ಆಪ್ಷನ್ ಒಂದು ಮಾನಸಿಕ ವಯಸ್ಸು ಅಥವಾ mental age. Question number sixty seven, ಈ ಕೆಳಗಿನವುಗಳಲ್ಲಿ ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿಗಿರುವಂತಹ ಶೈಕ್ಷಣಿಕ ಕಾರ್ಯಕ್ರಮ. ಸೊ ಇಲ್ಲಿ ಆ, ಕಲಿಕೆಯಲ್ಲಿ ಹಿಂದುಳಿದಂತಹ ವಿದ್ಯಾರ್ಥಿಗಳಿಗೆ ಶಿಕ್ಷಕರು ಪರಿಹಾರ ಬೋಧನೆಯನ್ನ ಕೈಗೊಳ್ತಾರೆ. ಆಪ್ಷನ್ ಟು ಪರಿಹಾರ ಬೋಧನೆ ಕಾರ್ಯಕ್ರಮ ಅಥವಾ remedial teaching. Question number sixty eight, ಪ್ರೇರಣೆಗೆ ಅಗತ್ಯಗಳ ಶ್ರೇಣಿಯನ್ನು ಚರ್ಚಿಸಿರುವುದು ಈ ಸಿದ್ಧಾಂತದಲ್ಲಿ ಅಂತ ಹೇಳಿ ಕೇಳಿದರೆ. ಸೊ ಇದನ್ನು ಯಾವುದರಲ್ಲಿ ಚರ್ಚಿಸ್ತಾರೆ ಅಂತ ಹೇಳಿದ್ರೆ ಮಾಸ್ಲೋರವರ ಸಿದ್ಧಾಂತ, ಮಾಸ್ಲೋಸ್ ಥಿಯರಿಯಲ್ಲಿ.
ಇದನ್ನ ಚರ್ಚೆ ಮಾಡಿದ್ದಾರೆ. ಕ್ವಶನ್ ನಂಬರ್ ಸಿಕ್ಸ್ಟಿ ನೈನ್, ಈ ಕೆಳಗಿನವುಗಳಲ್ಲಿ ಒಂದು ಅವಧಾನದ ನಿರ್ಧಾರಕ ಅಲ್ಲ ಅಂತೇಳಿ ಕೇಳಿದ್ದಾರೆ. ಸೊ ಇಲ್ಲಿ ಇದಕ್ಕೆ ಸರಿಯಾದಂತ ಉತ್ತರ ಏಕತಾನತೆ ಅಥವಾ ಮೋನೋಟಾಮಿ ಅಂತೇಳಿ ನಾವು ಇಂಗ್ಲಿಷ್ ನಲ್ಲಿ ಕರಿತೇವೆ. ಆಪ್ಷನ್ ನಾಲ್ಕು ಸರಿಯಾದಂತ ಉತ್ತರ ಅರವತ್ತೊಂಬತ್ತನೇ ಪ್ರಶ್ನೆಗೆ. ಕ್ವಶನ್ ನಂಬರ್ ಎಪ್ಪತ್ತು, ಸಮೀಪ ಅಭಿವೃದ್ಧಿ ವಲಯವನ್ನು ರೂಪಿಸಿದವರು ಯಾರು ಅಂತೇಳಿ ಕೇಳಿದ್ದಾರೆ. ಇಲ್ಲಿ ಝೋನ್ ಆಫ್ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್ ಇದನ್ನ ಕೊಟ್ಟಂತವ್ರು, ಇದರ ಈ ಪರಿಕಲ್ಪನೆಯನ್ನು ಕೊಟ್ಟಂತವ್ರು ಲೈವ್ ವೈಗೋಟ್ಸ್ಕಿ ಅವರು. ಲೈವ್ ವೈಗೋಟ್ಸ್ಕಿ ಅವರು ಒಂದು ಸಿದ್ಧಾಂತವನ್ನ ಮಂಡಿಸಿದ್ದಾರೆ. ಯಾವ ಸಿದ್ಧಾಂತ ಅಂತ ಹೇಳಿದ್ರೆ ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತ, ಸೋಶಿಯೋ ಕಲ್ಚರಲ್ ಥಿಯರಿ. ಇದನ್ನು ಕೊಟ್ಟಂತವರು ಲೈವ್ ವೈಗೋಟ್ಸ್ಕಿ ಅವರು. ಹಾಗಾಗಿ ಇಲ್ಲಿ ಇದಕ್ಕೆ ಸರಿಯಾದಂತ ಉತ್ತರ ಆಪ್ಷನ್ ಮೂರು Lev Vygotsky. Question number seventy one, ಸಮಗ್ರತೆಯಿಂದ ಭಾಗಗಳ ಕಡೆಗೆ ಎಂಬ ಬೋಧನೆಯ ಸೂತ್ರ ಇದರ ಅನ್ವಯಿಕತೆಯಾಗಿದೆ. ಸೊ ಇದು ಒಳನೋಟ ಕಲಿಕಾ ಸಿದ್ಧಾಂತದ ಅನ್ವಯಿಕತೆ ಆಗಿದೆ. ಇನ್ಸೈಟ್ಫುಲ್ ಲರ್ನಿಂಗ್ ಥಿಯರಿ ಅಂತೇಳಿ ಇಂಗ್ಲಿಷ್ ನಲ್ಲಿ ಕರೀತೇವೆ. ಆಪ್ಷನ್ ಒಂದು ಒಳನೋಟ ಕಲಿಕಾ ಸಿದ್ಧಾಂತ ಅಥವಾ insight learning theory. Question number seventy two, ಮಾನವನ ವಿಕಾಸದಲ್ಲಿ ನಾಯಕ ಆರಾಧನೆಯ ಅವಧಿ ಯಾವುದು ಅಂತೇಳಿ ಕೇಳಿದರೆ, ಸೊ ಮಾನವನ ವಿಕಾಸದ ಅವಧಿಯಲ್ಲಿ ನಾಯಕನ ಆರಾಧನೆಯ ಅವಧಿ ಹೀರೋ ಹೀರೋಯಿಸಂ ಇದು ಯಾವುದರಲ್ಲಿ ಕಂಡು ಬರ್ತದೆ, ಯಾವ ಹಂತದಲ್ಲಿ ಕಂಡು ಬರ್ತದೆ ಅಂತ ಹೇಳಿದ್ರೆ ತಾರುಣ್ಯಾವಸ್ಥೆಯಲ್ಲಿ ಕಂಡು ಬರ್ತದೆ. ಕ್ವಶನ್ ನಂಬರ್ ಸೆವೆಂಟಿ ಟೂಗೆ ಆಪ್ಷನ್ ತ್ರೀ ತಾರುಣ್ಯಾವಸ್ಥೆ ಅಥವಾ ಅಡೋಲಸೆನ್ಸ್ ಅಂತೇಳಿ ಕರಿತೇವೆ, ಹದಿಹರೆಯ ಅಂತ ಕೂಡ ಕರಿತೇವೆ. ಕ್ವಶನ್ ನಂಬರ್ ಸೆವೆಂಟಿ ತ್ರೀ, ವ್ಯಕ್ತಿಗಳು ವಿರುದ್ಧ ಲಿಂಗದ ಸದಸ್ಯರ ಒಡನಾಟವನ್ನ ಬಯಸುವಂತ ಹಂತ ಇದು ಕೂಡ ತಾರುಣ್ಯಾವಸ್ಥೆಯ ಹಂತ. ಹಾಗಾಗಿ ಅಡೋಲಸೆನ್ಸ್ ಆಪ್ಷನ್ ತ್ರೀ ಸರಿಯಾದಂತ ಉತ್ತರ ಈ ಪ್ರಶ್ನೆ ಕೂಡ. ಕ್ವಶನ್ ನಂಬರ್ ಸೆವೆಂಟಿ ಫೋರ್, ತಾರುಣ್ಯಾವಸ್ಥೆಯನ್ನು ಸಾಮಾನ್ಯವಾಗಿ ಈ ಯುಗ ಅಥವಾ ವಯಸ್ಸು ಎಂದು ಕರೆಯುತ್ತಾರೆ. ಸೊ ಇದನ್ನ ಆದರ್ಶಗಳ ಯುಗ ಅಥವಾ ಆದರ್ಶಗಳ ವಯಸ್ಸು ಅಂತೇಳಿ ಕರಿತೇವೆ, the period of ideals ಅಂತೇಳಿ ಕರಿತೇವೆ. ಹಾಗಾಗಿ ಆಪ್ಷನ್ ಫೋರ್ ಸರಿಯಾದಂತ ಉತ್ತರ. ಕ್ವಶನ್ ನಂಬರ್ ಸೆವೆಂಟಿ ಫೈವ್, ಮಕ್ಕಳು ತಮ್ಮ ಕೂಟ ವಯಸ್ಸಿಗೆ ಪ್ರವೇಶಿಸುವುದು ಅಂದ್ರೆ ತಮ್ಮದೇ ಆದಂತಹ ಒಂದು ಗುಂಪುಗಳನ್ನ ಮಾಡಿಕೊಳ್ಳಿಕ್ಕೆ ಮಕ್ಕಳು ಪ್ರಾರಂಭ ಮಾಡುವಂಥದ್ದು ಆ ಉತ್ತರ ಬಾಲ್ಯಾವಸ್ಥೆಯಲ್ಲಿ, ಉತ್ತರ ಬಾಲ್ಯಾವಸ್ಥೆಯಲ್ಲಿ ಲೇಟರ್ ಚೈಲ್ಡ್ಹುಡ್ ಅಂತೇಳಿ ಕರಿತೇವೆ. ಆಪ್ಷನ್ ಟು ಅವರು ಕಾಲಿಡುವಂಥದ್ದು, ಕೂಟ ಮಾಡುವಂಥದ್ದು ಪರಿಪೂರ್ಣ ಆಗುವಂಥದ್ದು ತಾರುಣ್ಯಾವಸ್ಥೆಯಲ್ಲಿ ಅಡೋಲೆಸೆನ್ಸ್ ಅಲ್ಲಿ, ಬಟ್ ಇದು ಪ್ರಾರಂಭ ಆಗುವಂಥದ್ದು ಉತ್ತರ ಬಾಲ್ಯಾವಸ್ಥೆ ಅಥವಾ ಲೇಟರ್ ಚೈಲ್ಡ್ಹುಡ್ ಅಲ್ಲಿ, option two. Question number seventy six, ಬೆಳವಣಿಗೆಯು ಗರ್ಭದಿಂದ ಗೋರಿಯವರೆಗೆ ಸಾಗುತ್ತದೆ ಏಕೆಂದರೆ ಇದು ಅನುಸರಿಸುವುದು. ಸೊ ಇಲ್ಲಿ ಬೆಳವಣಿಗೆ ಅಲ್ಲ, ಇಂಗ್ಲಿಷ್ ನಲ್ಲಿ ಕರೆಕ್ಟ್ ಕೊಟ್ಟಿದ್ದಾರೆ, ಇದು ವಿಕಾಸ ಅಂತ ಆಗ್ಬೇಕಿತ್ತು. ಬೆಳವಣಿಗೆ ಮತ್ತು ವಿಕಾಸ ಎರಡು ಭಿನ್ನವಾದಂತಹ ಪರಿಕಲ್ಪನೆಗಳು. ಆ, ಬೆಳವಣಿಗೆ ಅನ್ನುವಂಥದ್ದು ಒಂದು ಹಂತದಲ್ಲಿ ನಿಂತು ಹೋಗುವಂತಹ ಪ್ರಕ್ರಿಯೆ. ಸೊ ಬಟ್ ವಿಕಾಸ ಅನ್ನುವಂಥದ್ದು ಅದು ನಿಂತು ಹೋಗುವಂತಹ ಪ್ರಕ್ರಿಯೆ ಅಲ್ಲ, ಅದು ನಿರಂತರವಾದಂತಹ ಪ್ರಕ್ರಿಯೆ. ಆ, ಗರ್ಭದಿಂದ ಗೋರಿಯವರೆಗೆ ಕೂಡ ಸಾಗ್ತದೆ ಅಂತೇಳಿ ಅನೇಕ ಮನೋವಿಜ್ಞಾನಿಗಳು ಆ, ಇದರ ಬಗ್ಗೆ ವ್ಯಕ್ತ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಇಲ್ಲಿ ಇಂಗ್ಲಿಷ್ ವರ್ಷನ್ ಅಲ್ಲಿ ಕರೆಕ್ಟ್ ಇದೆ, ಡೆವಲಪ್ಮೆಂಟ್, ಬೆಳವಣಿಗೆ ಅಂದ್ರೆ ಗ್ರೋತ್, ಹಾಗೇನೆ ಡೆವಲಪ್ಮೆಂಟ್ ಅಂದ್ರೆ ವಿಕಾಸ ಅಂತೇಳಿ ನಾವು ಕರಿತೇವೆ, ವ್ಯಾಖ್ಯಾನಿಸ್ತೇವೆ. ಸೊ ಹಾಗಾಗಿ ಇಲ್ಲಿ ವಿಕಾಸ ಅಂತ ಆಗ್ಬೇಕಿತ್ತು. ಸೊ ಹಾಗಾಗಿ ಇಲ್ಲಿ ಇದಕ್ಕೆ ಇಲ್ಲಿ ಸರಿಯಾದಂತ ಉತ್ತರ ನಿರಂತರತೆಯ ತತ್ವ. ಕ್ವಶನ್ ನಂಬರ್ ಸೆವೆಂಟಿ ಸೆವೆನ್, ಸಂವೇದನೆ ಮತ್ತು ಗ್ರಹಿಕೆ ಮಗುವಿನ ಈ ಕೆಳಗಿನ ಬೆಳವಣಿಗೆಯ ಅಂಶ ಆಗಿದೆ ಅಂತೇಳಿ ಹೇಳಿದರೆ. ಸೊ ಇದು ಯಾವುದರ ಅಂಶ ಆಗಿದೆ ಅಂತ ಹೇಳಿದ್ರೆ ಇದು ಜ್ಞಾನಾತ್ಮಕ ಬೆಳವಣಿಗೆಯ ಅಂಶ ಆಗಿದೆ, ಸಂವೇದನೆ ಮತ್ತು ಗ್ರಹಿಕೆ, ಕೊಗ್ನಿಟಿವ್ ಫ್ಯಾಕ್ಟರ್ ಇದು. ಕ್ವಶನ್ ನಂಬರ್ ಸೆವೆಂಟಿ ಏಟ್, ಬಾಲ್ಯಾವಸ್ಥೆಯಲ್ಲಿ ಸಾಮಾಜಿಕ ವಿಕಾಸವು ಪ್ರಧಾನವಾಗಿ ಪ್ರಾರಂಭವಾಗುವಂಥದ್ದು. ಸೊ ಬಾಲ್ಯಾವಸ್ಥೆಯಲ್ಲಿ ಸಾಮಾಜಿಕ ವಿಕಾಸ ಪ್ರಧಾನವಾಗಿ ಪ್ರಾರಂಭ ಆಗುವಂಥದ್ದು ಅದು ಮನೆಯಿಂದ, ಮನೆ ಮೊದಲ ಪಾಠಶಾಲೆ ಅಂತೇಳಿ ನಾವು ಕರಿತೇವೆ. ಸೊ ಹಾಗಾಗಿ ಆಪ್ಷನ್ ಒಂದು ಸರಿಯಾದಂತಹ ಉತ್ತರ, ಮನೆಯಲ್ಲಿ, ಎಟ್ ಹೋಮ್, ಆಪ್ಷನ್ ಒಂದು. ಕ್ವಶನ್ ನಂಬರ್ ಸೆವೆಂಟಿ ನೈನ್, ಈ ಹಂತದಲ್ಲಿ ಎಲ್ಲಾ ಬಾಲಕರು ಮತ್ತು ಬಾಲಕಿಯರು ಬೆಳವಣಿಗೆಯಲ್ಲಿ ವೇಗವನ್ನು ತೋರಿಸುತ್ತಾರೆ. ಒನ್ಸ್ ಅಗೇನ್ ಇದು ಯಾವ ಹಂತದಲ್ಲಿ, ಯಾವ ಪೀರಿಯಡ್ ಅಲ್ಲಿ ನಾವು ಗಮನಿಸಬಹುದು ಅಂತ ಹೇಳಿದ್ರೆ ತಾರುಣ್ಯಾವಸ್ಥೆಯಲ್ಲಿ ಆ ಬಾಲಕ ಮತ್ತು ಬಾಲಕಿಯರು ವೇಗವಾದಂತಹ ಬೆಳವಣಿಗೆಯನ್ನ ತೋರ್ಪಡಿಸ್ತಾರೆ, ದೈಹಿಕ ಬೆಳವಣಿಗೆಯನ್ನ. ಆಪ್ಷನ್ ಒಂದು ತಾರುಣ್ಯ ಅವಸ್ಥೆ, ಅಡೋಲಸೆನ್ಸ್. ಕ್ವಶನ್ ನಂಬರ್ ಏಯ್ಟಿ, ತರುಣರನ್ನು ನಿರ್ವಹಿಸಲಿ ಈ ಕೆಳಗಿನದು ಶಿಕ್ಷಕರ ಗುಣವಲ್ಲ. ಅಂದ್ರೆ ಅಡೋಲಸೆನ್ಸ್ ಈ ಏಜ್ ಗ್ರೂಪ್ ಅಲ್ಲಿ ಇರುವಂತಹ ವಿದ್ಯಾರ್ಥಿಗಳು ಅಥವಾ ಮಕ್ಕಳನ್ನ ನಿರ್ವಹಿಸುವಲ್ಲಿ ಈ ಕೆಳಗಿನದು ಶಿಕ್ಷಕರ ಗುಣ ಅಲ್ಲ. ಹೀಗೆ ಕೊಟ್ಟಂತಹ ಆಯ್ಕೆಗಳಲ್ಲಿ ಯಾವುದು ಆಗಿರಬಾರ್ದು ಅಂತೇಳಿ ಕೇಳಿದರೆ, ಉತ್ತಮ ಮಾರ್ಗದರ್ಶಕರಾಗುವುದು ಹೌದು, ಉತ್ತಮ ಮಾರ್ಗದರ್ಶಕರಾಗಬೇಕು. ಹಾಗೆಯೇ ಸಂವೇಗಾತ್ಮಕ ಸ್ಥಿರತೆಯ ಪ್ರೇರೇಪಕರು, ಹಾಗೆಯೇ ತಾಳ್ಮೆಯ ಕೇಳುಗರು. ಸೊ ಬಟ್ ಕಟ್ಟುನಿಟ್ಟಿನ ಸಲಹೆಯಿಂದ ತಾರುಣ್ಯಾವಸ್ಥೆಯಲ್ಲಿರುವಂತಹ ಮಕ್ಕಳನ್ನ ನಿರ್ವಹಿಸಲಿಕ್ಕೆ ಸಾಧ್ಯ ಇಲ್ಲ. ಸೊ ಎಲ್ಲ ಈ ಮೂರು, ಉತ್ತಮ ಮಾರ್ಗದರ್ಶನ, ಸಂವೇಗಾತ್ಮಕ ಸ್ಥಿರತೆಯ ಪ್ರೇರೇಪಕರು, ಹಾಗೆ ತಾಳ್ಮೆಯ ಕೇಳುಗರು, ಇವೆಲ್ಲವೂ ಕೂಡ ಒಬ್ಬ ಶಿಕ್ಷಕನಿಗೆ ಇರಲೇಬೇಕಾದಂತ ಗುಣಲಕ್ಷಣ. ಯಾರನ್ನು ಇಲ್ಲಿ ತಾರುಣ್ಯಾವಸ್ಥೆಯಲ್ಲಿರುವಂತಹ ಯುವಕ ಯುವತಿಯರನ್ನ ನಿರ್ವಹಿಸುವಂತಹ ಸಂದರ್ಭದಲ್ಲಿ. ಬಟ್ ಕಟ್ಟುನಿಟ್ಟಿನ ಸಲಹೆಗಾರರು ಆಗಿರಬಾರ್ದು. ಹಾಗಾಗಿ ಆಪ್ಷನ್ ಟು ಸರಿಯಾದಂತಹ ಉತ್ತರ. ಸ್ಟ್ರಿಕ್ಟ್ ಮೆಂಟರ್ ಇದು ಸರಿಯಾದ ಅಲ್ಲ, ಸರಿ ಅಲ್ಲದಂತ ಆಯ್ಕೆ. ಕ್ವಶನ್ ನಂಬರ್ ಏಯ್ಟಿ ಒನ್, ಜ್ಞಾನವನ್ನು ಅನ್ವಯ ಮಾಡಲು ಫೈವ್ ಇ ಮಾದರಿಯ ಈ ಹಂತದಲ್ಲಿ ಅವಕಾಶ ಮಾಡಿಕೊಡುತ್ತದೆ. ಫೈವ್ ಮಾಡೆಲ್ ಆಫ್ ಟೀಚಿಂಗ್ ಅನ್ನ ನೀವು ಕೇಳಿರ್ಬೋದು, ಐದು ಇ ಮಾದರಿಯ ಬೋಧನಾ ಸಿದ್ಧಾಂತ ಅಂತೇಳಿ. ಸೊ ಇಲ್ಲಿ ಜ್ಞಾನವನ್ನ ಅನ್ವಯ ಮಾಡಲು ಯಾವ ಹಂತದಲ್ಲಿ ನಾವು ಪ್ರಯತ್ನಿಸ್ತೇವೆ ಅಂತ ಹೇಳಿದ್ರೆ, ಸೊ ಇದು ಇಲಾಬೋರೇಷನ್ ಸ್ಟೆಪ್, ಅಂದ್ರೆ ವಿಸ್ತಾರಣೆಯ ಹಂತ, ವಿಸ್ತಾರ ಹಂತ. ಆಪ್ಷನ್ ಟೂ ಸರಿಯಾದಂತ ಉತ್ತರ, ಇಲಾಬೋರೇಷನ್. ಕ್ವಶನ್ ನಂಬರ್ ಏಯ್ಟಿ ಟು, ಕಲಿಕೆಗೆ ಸಂಬಂಧಿಸಿಲ್ಲದೆ ಇರುವಂತ ಅಂಶ. ಇಲ್ಲಿ ಆಯ್ಕೆ ನಾಲ್ಕು, ಬುದ್ಧಿಶಕ್ತಿಯ ಮಟ್ಟವನ್ನು ಮಾಪನ ಮಾಡುವಂತ ವಿಧಾನ. ಸೊ ಇವೆಲ್ಲವೂ ಕೂಡ ಜೀವನದ ಗುರಿಗಳು, ಆಕಾಂಕ್ಷೆ ಮತ್ತು ಸಾಧನೆಯ ಮಟ್ಟ, ಕಲಿಕಾರ್ಥಿಯ ದೈಹಿಕ ಮತ್ತು ಮಾನಸಿಕ ಆರೋಗ್ಯ. ಸೊ ಬಟ್ ಇಲ್ಲಿ ಬುದ್ಧಿಶಕ್ತಿಯನ್ನ ಮಾಪನ ಮಾಡುವಂತಹ ವಿಧಾನ ಕಲಿಕೆಗೆ ಸಂಬಂಧಪಟ್ಟಿರುವುದಿಲ್ಲ, ಕಲಿಕೆಯ ಮೇಲೆ ಯಾವುದೇ ರೀತಿಯಲ್ಲಿ ಕೂಡ ಪ್ರಭಾವವನ್ನು ಬೀರುವುದಿಲ್ಲ. ಕ್ವಶನ್ ನಂಬರ್ ಏಯ್ಟಿ ತ್ರೀ, ಕಲಿಕಾರ್ಥಿಯು ಕಲಿಯಲು ಜೈವಿಕ ಮತ್ತು ಶಾರೀರಿಕ ಸಿದ್ಧತೆ ಆ, ಇದಾಗಿದೆ ಅಂತೇಳಿ. ಇದನ್ನು ನಾವು ವೈಜ್ಞಾನಿಕವಾಗಿ ಅಥವಾ ಬಯಾಲಜಿಕಲಿ ನಾವು ಹೇಳುವುದಾದ್ರೆ ಅದನ್ನು ನಾವು ಮೆಚುರಿಟಿ ಅಥವಾ ಪರಿಪಕ್ವತೆ ಅಂತೇಳಿ ಕರಿತೇವೆ. ಪರಿಪಕ್ವತೆ ಅಂತೇಳಿ ಕರಿತೇವೆ ಕನ್ನಡದಲ್ಲಿ. ಆಪ್ಷನ್ ತ್ರೀ ಸರಿಯಾದಂತ ಉತ್ತರ. ಕ್ವಶನ್ ನಂಬರ್ ಏಯ್ಟಿ ಫೋರ್, ಮೊದಲೇ ತಿಳಿಯದಿರುವ ಮತ್ತು ನವೀನ ಚಿಂತನೆಗಳು ಮತ್ತು ಉತ್ಪನ್ನಗಳ ಉತ್ಪಾದಿಸುವ ವ್ಯಕ್ತಿಯ ಸಾಮರ್ಥ್ಯವನ್ನು ನಾವು ಸೃಜನಶೀಲತೆ ಅಥವಾ ಕ್ರಿಯೇಟಿವಿಟಿ ಅಂತೇಳಿ ಕರಿತೇವೆ. ಆಪ್ಷನ್ ಎರಡು ಸರಿಯಾದಂತ ಉತ್ತರ. ಪ್ರಶ್ನೆ ಸಂಖ್ಯೆ ಎಂಬತ್ತೈದು, ಜನಸಂಖ್ಯೆಯಲ್ಲಿ ಈ ಕೆಳಗಿನ ಗುಂಪಿನ ಶೇಕಡವಾರು ಹೆಚ್ಚಿರುತ್ತದೆ. ಸಾಮಾನ್ಯವಾಗಿ ನಮ್ಮ ದೇಶದ ಅಥವಾ ಜಗತ್ತಿನ ಜನಸಂಖ್ಯೆಯ ಒಂದು ಪ್ರಮಾಣವನ್ನು ಗಮನಿಸಿದಾಗ ಸೊ ಅಲ್ಲಿ ಸಾಮಾನ್ಯರು, ಪ್ರತಿಭಾನ್ವಿತರು, ಉಜ್ವಲ ಅಥವಾ ಬುದ್ಧಿವಂತರು ಅಥವಾ ಈ ಕಲಿಕೆಯಲ್ಲಿ ಹಿಂದುಳಿದಿರುವಂತರು ಅಥವಾ ಅಥವಾ ಮಂದಬುದ್ಧಿಯವರನ್ನ ನಾವು ಗಮನಿಸಿದಂತ ಸಂದರ್ಭದಲ್ಲಿ ಜನಸಂಖ್ಯೆಯ ಸಮೂಹದಲ್ಲಿ ಸೊ ಸಾಮಾನ್ಯವಾಗಿ ಸಾಮಾನ್ಯ ಜನರನ್ನ ನಾವು ಸಾಮಾನ್ಯ ಬುದ್ಧಿಮತ್ತತೆಯ ಜನರನ್ನು ನಾವು ಹೆಚ್ಚಾಗಿ ಕಾಣಬಹುದು. ಹಾಗಾಗಿ ಆಪ್ಷನ್ ಒಂದು ಸರಿಯಾದಂತ ಉತ್ತರ, ಸಾಮಾನ್ಯರು ಅಧಿಕವಾಗಿರ್ತಾರೆ, ನಾರ್ಮಲ್ ಪೀಪಲ್. ಸೊ ಹಾಗೇನೆ next question number eighty six, ತರ್ಕಸಮ್ಮತವಾಗಿಸುವಿಕೆ ಎಂದರೆ? ತರ್ಕಸಮ್ಮತವಾಗಿಸುವಿಕೆ ಅಂತ ಹೇಳಿದ್ರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಆಯ್ಕೆಗಳಲ್ಲಿ ಯಾವುದಕ್ಕೆ ನಾವು ಗುರುತಿಸಬಹುದು ಅಂತ ಹೇಳಿದ್ರೆ ಕಾರಣಗಳನ್ನ ನೀಡಿ ಸೋಲಿನ ಸಮರ್ಥನೆಯನ್ನ ಮಾಡುವಂಥದ್ದು. ಸೊ ಯಾವುದೇ ಒಬ್ಬ ವ್ಯಕ್ತಿ ಸೋತಿರ್ತಾನೆ, ಸೊ ಆತ ಬೇರೆ ಬೇರೆ ಕಾರಣಗಳನ್ನ ನೀಡಿ ತನ್ನ ಸೋಲನ್ನ ಸಮರ್ಥನೆ ಮಾಡುವಂಥದ್ದು. ಹಾಗಾಗಿ ಆಪ್ಷನ್ ಒಂದು ಇದಕ್ಕೆ ಸರಿಯಾದಂತ ಉತ್ತರ. ಕ್ವಶನ್ ನಂಬರ್ ಏಯ್ಟಿ ಸೆವೆನ್, ದೃಷ್ಟಿ ನ್ಯೂನತೆಯುಳ್ಳ ಮಕ್ಕಳ ಅರ್ಥಗ್ರಹಿಕೆಯನ್ನು ಪರಿಶೀಲಿಸಲು ಶಿಕ್ಷಕರು ಇದನ್ನು ಬಳಸಬಹುದು. ಶಿಕ್ಷಕರು ದೃಷ್ಟಿ ನ್ಯೂನತೆಯುಳ್ಳ ಮಕ್ಕಳ ಅರ್ಥಗ್ರಹಿಕೆಯನ್ನ ಪರಿಶೀಲಿಸಲು ಯಾವ ತಂತ್ರವನ್ನ ಬಳಸಬಹುದು ಅಂತ ಹೇಳಿದ್ರೆ ಓರಲ್ ಕ್ವಶನಿಂಗ್, ಅಂದ್ರೆ ಮೌಖಿಕವಾಗಿ ಪ್ರಶ್ನೆ ಕೇಳುವಂತ ವಿಧಾನವನ್ನ ಬಳಸಿಕೊಳ್ಳಬಹುದು. ಸೊ ಹಾಗಾಗಿ ಆಪ್ಷನ್ ತ್ರೀ ಸರಿಯಾದಂತ ಉತ್ತರ. ಕ್ವಶನ್ ನಂಬರ್ ಏಯ್ಟಿ ಏಟ್, ಕಲಿಕೆಯ ಮೇಲೆ ಪ್ರಭಾವ ಬೀರುವ ಒಂದು ವೈಯಕ್ತಿಕ ಅಂಶ. ಸೊ ಕಲಿಕೆಯ ಮೇಲೆ ಪ್ರಭಾವ ಬೀರುವಂತಹ ವೈಯಕ್ತಿಕ ಅಂಶ ಅಂತ ಹೇಳಿದ್ರೆ ಆ ವ್ಯಕ್ತಿಯ ಆ ಕಲಿಕೆಗೆ ಆತ ಯಾವ ರೀತಿ ಸಿದ್ಧತೆಯನ್ನ ಹೊಂದಿರ್ತಾನೆ, law of readiness and will power, ಆತನ ಸಂಕಲ್ಪ ಶಕ್ತಿ ಯಾವ ರೀತಿಯಲ್ಲಿ ಆತ ತನ್ನ ಮನಸ್ಸಿನ ಶಕ್ತಿಯನ್ನು ಹೊಂದಿದ್ದಾನೆ. ಸೊ ಆತನಿಗೆ ಆ ಒಂದು ವಿಷಯವನ್ನ ಕಲಿಯುವುದಕ್ಕೆ ಯಾವ ರೀತಿಯಲ್ಲಿ ಎಷ್ಟು ಮಟ್ಟದಲ್ಲಿ ಆಸಕ್ತಿ ಇದೆ ಅನ್ನೋದನ್ನ ಅವಲಂಬಿಸಿದೆ. ಇದು ಕಲಿಕೆಯ ಮೇಲೆ ಪ್ರಭಾವವನ್ನ ಬೀರ್ತವೆ. ಹಾಗಾಗಿ ಆಪ್ಷನ್ ನಾಲ್ಕು ಸರಿಯಾದಂತ ಉತ್ತರ, ಸಿದ್ಧತೆ ಮತ್ತು ಸಂಕಲ್ಪ ಶಕ್ತಿ. Question number eighty nine, Robert Gagne ಅವರ ಪ್ರಕಾರ ಕಲಿಕೆಯ ಉತ್ತುಂಗ ಹಂತವು, ಸೊ ಕಲಿಕೆಯ ಉತ್ತುಂಗ ಹಂತ ಅದು ಸಮಸ್ಯೆ ಪರಿಹಾರ ಅಂತೇಳಿ ಈ ರಾಬರ್ಟ್ ಗ್ಯಾನೆರ್ ಅವರು ತಮ್ಮ ಸಿದ್ಧಾಂತವನ್ನ ಮಂಡಿಸ್ತಾರೆ, ಸಮಸ್ಯೆ ಪರಿಹಾರ ಅಥವಾ ಪ್ರಾಬ್ಲಮ್ ಸಾಲ್ವಿಂಗ್. ಪ್ರಶ್ನೆ ಸಂಖ್ಯೆ ತೊಂಬತ್ತು ಹಾಗೂ ಕೊನೆಯ ಪ್ರಶ್ನೆ, ಮಕ್ಕಳ ಸಂವೇದನಾತ್ಮಕ ವಿಕಾಸದೊಂದಿಗೆ ಸಂವೇಗವನ್ನ ಹೊಂದಿಸಿ ಸರಿಯಾದಂತಹ ಆಯ್ಕೆಯನ್ನ ಆರಿಸಿ. ಇಲ್ಲಿ ಪಟ್ಟಿ ಒಂದು ಮತ್ತು ಪಟ್ಟಿ ಎರಡನ್ನ ಕೊಟ್ಟಿದ್ದಾರೆ. ಸಂವೇಗಾತ್ಮಕ ವಿನ್ಯಾಸ ಯಾವ ರೀತಿಯ ಪ್ರಕ್ರಿಯೆಗಳು, ಯಾವ ರೀತಿಯ ಪ್ರತಿಕ್ರಿಯೆಗಳು, ಚಟುವಟಿಕೆಗಳು ಕಂಡು ಬರ್ತವೆ ಅಂತೇಳಿ ಸಂವೇಗಾತ್ಮಕ್ಕೆ ಸಂವೇಗಕ್ಕೆ ಸಂಬಂಧಪಟ್ಟ ಹಾಗೇನೆ ಅದಕ್ಕೆ ಸಂಬಂಧಪಟ್ಟಂತ ಸಂವೇಗವನ್ನ ಕೊಟ್ಟಿದ್ದಾರೆ.
ಸೊ ಇದನ್ನು ನಾವು ಹೊಂದಿಸಿ ಬರಿಬೇಕು. ಇಲ್ಲಿ ಅಳುವುದು, ಚೀರಾಡುವುದು, ಅಳುವುದು, ಕಿರುಚಾಡುವುದು ಮತ್ತು ಒದೆಯುವುದು. ಸೊ ಇದು ಕೋಪ ಬಂದಂತ ಸಂದರ್ಭದಲ್ಲಿ ಉಂಟಾಗುವಂತ ಒಂದು ಪ್ರಕ್ರಿಯೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಎ ಫೋರ್. ಹಾಗೇನೆ ಇಲ್ಲಿ ಬಚ್ಚಿಡುವುದು, ಗೋಳಾಡುವುದು ಮತ್ತು ಪಲಾಯನ. ಸೊ ಇದು ಭಯದ ಲಕ್ಷಣ, ಈ ಲಕ್ಷಣವನ್ನ ತೋರ್ಪಡಿಸ್ತಾರೆ. ಹಾಗೇನೆ ಪೋಷಕರು ಮತ್ತು ಹಿರಿಯರಿಗೆ ಪ್ರಶ್ನೆಗಳನ್ನ ಕೇಳುವಂಥದ್ದು, ಇದು ಕುತೂಹಲದ ಲಕ್ಷಣ. ಕುತೂಹಲ ಹೆಚ್ಚಾದಂತ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಪೋಷಕರು ಮತ್ತು ಹಿರಿಯರುಗಳಿಗೆ ಪ್ರಶ್ನೆಯನ್ನ ಕೇಳುವಂಥದ್ದು. ಹಾಗೇನೆ ಹಠಮಾರಿತನ ಮತ್ತು ಜಗಳಗಂಟಿತನ. ಸೊ ಇದು ಯಾವಾಗ ಉಂಟಾಗ್ತದೆ ಅಂತ ಹೇಳಿದ್ರೆ, ಆ ಯಾವುದೇ ಒಬ್ಬ ವ್ಯಕ್ತಿಯ ಮೇಲೆ ದ್ವೇಷ ಉಂಟಾಂತ ಉಂಟಾದಂತ ಸಂದರ್ಭದಲ್ಲಿ ಈ ಎಲ್ಲ ರೀತಿಯ ಲಕ್ಷಣಗಳನ್ನ ತೋರ್ಪಡಿಸ್ತಾನೆ ಮನುಷ್ಯ. ಹಾಗಾಗಿ ಇಲ್ಲಿ ದ್ವೇಷ ಸರಿಯಾದಂತ ಉತ್ತರ. ಹಾಗಾಗಿ ಎಲ್ಲ ಸಂಕೇತಗಳನ್ನ ನಾವು ಹೊಂದಿಸಿ ಬರೆದಾಗ ಆಯ್ಕೆ ನಾಲ್ಕು A four, B one, C two and D three ಸರಿಯಾದಂತ ಉತ್ತರ. ಆಯ್ಕೆ ನಾಲ್ಕು ಸರಿಯಾದಂತ ಉತ್ತರ. ಸೊ ಇವಿಷ್ಟು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೇನ ಕೀ ಉತ್ತರಗಳು. ಸೊ ಹಾಗಾಗಿ ನೀವು ಎಷ್ಟು ಅಂಕಗಳನ್ನು ಗಳಿಸಿದಿರಿ ಅಂತೇಳಿ ಈ ಕೀ ಆನ್ಸರ್ಗಳನ್ನು ನೋಡಿ ತಿಳ್ಕೊಳ್ಳಿ.